Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ಗಣಿತದ ಸೂತ್ರಗಳನ್ನು ನೋಡ್ತಾ ಹೋಗೋಣ. So all chapters maths formulas ಅಂತ ಹೇಳಿದ್ರೆ ಏನು ಒನ್ ಟು ಟೆಂತ್ ಗಂಟ ಬರುತ್ತೆ. ಸೊ ಫಾರ್ಮುಲಾಗಳು ಅದಕ್ಕೆ ಸಂಬಂಧಪಟ್ಟ ನೋಡ್ತೋಣ. ಸೊ ಇದು ಆಲ್ಮೋಸ್ಟ್ ಇದು ಆರ್ ಆರ್ ಬಿ ಯೂಸ್ ಆಗ್ತಕ್ಕಂಥದ್ದಾಗಿರ್ಬೋದು, ಟಿ ಇ ಟಿಗೆ ಯೂಸ್ ಆಗ್ತಕ್ಕಂಥದ್ದಾಗಿರ್ಬೋದು, ಆ್ಯಂಡ್ ಪೇಪರ್ ಒನ್ಗೆ ಪೇಪರ್ ಟೂಗೆಲ್ಲ ಯೂಸ್ ಆಗ್ತಕ್ಕಂಥದ್ದು. ಸೊ ಪೇಪರ್ ಟೂಗೆ ಏನಾದ್ರು ಸ್ವಲ್ಪ ಎಕ್ಸ್ಟ್ರಾ ಫಾರ್ಮುಲಾ ಬರುತ್ತೆ, ಬಟ್ ಇದು ಮ್ಯಾಥ್ಸು ಫಾ ಟಿ ಇ ಟಿ ಪೇಪರ್ ಒನ್ಗೆ ಮತ್ತು ಆರ್ ಆರ್ ಬಿ ಎಕ್ಸಾಮ್ಸ್ಗಳಿಗೆ, ಸೊ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಯೂಸ್ ಆಗ್ತಕ್ಕಂಥ ಒಂದು ಮ್ಯಾಥ್ಸ್ ಫಾರ್ಮುಲಾ ಅಂತ ಹೇಳ್ಬೋದಾಗಿರುತ್ತೆ. ಓಕೆ ಸ್ನೇಹಿತರೆ, ನೋಡ್ತಾ ಹೋಗೋಣ ಯಾವ ರೀತಿಯ ಫಾರ್ಮುಲಾಸ್ಗಳನ್ನ ನೋಡ್ತಾ ಹೋಗ್ತೀವಿ ಗಣಿತದಲ್ಲಿ ಅಂತಕ್ಕಂಥದ್ದನ್ನ. ಸೊ ಫಸ್ಟ್ ನಾವು ನೋಡೋದಾದ್ರೆ ದೈನಂದಿನ ಜೀವನದಲ್ಲಿ ಗಣಿತ ಅಂತ ಹೇಳ್ತೀವಿ. ಸೊ ಅಲ್ಲಿ ಬರ್ತಕ್ಕಂಥದ್ದು ಯಾವುದಾದ್ರು ಲಾಭದ ಒಂದು ಫಾರ್ಮುಲಾ ಬಂದು ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ ಆಗಿರುತ್ತದೆ. ಸೊ ನಿಮಗೆ ಇಂಗ್ಲೀಷ್ ವರ್ಷನ್ ಬೇಕಂದ್ರೆ ಇಂಗ್ಲೀಷು ಸಹ ಇದೆ, ಕನ್ನಡ ವರ್ಷನ್ ಬೇಕಂದ್ರೆ ಕನ್ನಡ ಎರಡು ಸಹ ನೋಡ್ಕೊಳ್ಬಹುದಾಗಿರುತ್ತೆ. ಸೊ ಫಸ್ಟ್ ಒನ್ ಬಂದು ಲಾಭವನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಮಾರಿದ ಬೆಲೆಯಲ್ಲಿ ಮೈನಸ್ ಕೊಂಡ ಬೆಲೆಯನ್ನು ಮಾಡಿದ್ರೆ ನಮಗೆ ಲಾಭ ಬರುತ್ತೆ. ನಷ್ಟ ಬೇಕಂತ ಹೇಳಿದಾಗ ಕೊಂಡ ಬೆಲೆಯಲ್ಲಿ ಮಾರಿದ ಬೆಲೆನ ಮೈನಸ್ ಮಾಡಿದ್ರೆ ನಮಗೆ ನಷ್ಟ ಸಿಗ್ತಕ್ಕಂಥದ್ದಾಗಿರುತ್ತೆ. ಓಕೆ, ನೆಕ್ಸ್ಟ್ ನಷ್ಟ ಕಂಡುಹಿಡಿಯುವ ಫಾರ್ಮುಲಾ ಆ್ಯಂಡ್ ಲಾಭ ಕಂಡುಹಿಡಿಯುವ ಫಾರ್ಮುಲಾ ಆಯಿತು. ಇನ್ನು ನೆಕ್ಸ್ಟು ಶೇಕಡ ಲಾಭವನ್ನು ಕಂಡುಹಿಡಿತಕ್ಕಂಥ ಫಾರ್ಮುಲಾ ಯಾವುದು ಅಂತ ಹೇಳಿದ್ರೆ ಲಾಭ ಇಂಟು ನೂರು ಡಿವೈಡೆಡ್ ಬೈ ಕೊಂಡ ಬೆಲೆ, ಇದು ಶೇಕಡ ಲಾಭವನ್ನು ಕಂಡುಹಿಡಿತಕ್ಕಂಥ ಒಂದು ಫಾರ್ಮುಲಾ. ಇನ್ನು ನೆಕ್ಸ್ಟು ಶೇಕಡ ನಷ್ಟ ಅಂತ ಹೇಳೋದಾದರೆ ನಷ್ಟ ಇಂಟು ನೂರು ಡಿವೈಡೆಡ್ ಬೈ ಕೊಂಡ ಬೆಲೆ. ಓಕೆ, ಶೇಕಡ ಲಾಭ ಶೇಕಡ ನಷ್ಟ ಆಯಿತು, ಲಾಭ ಮತ್ತು ನಷ್ಟ ಆಯಿತು. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು? ಮಾರಾಟ ಬೆಲೆ. ಸೊ ಇಲ್ಲಿಂದ ನಷ್ಟ ಎರಡು ಕೊಟ್ಟಾಗ ಮಾರಾಟ ಬೆಲೆ ಕಂಡುಹಿಡಿತಕ್ಕಂಥದ್ದು ಯಾವ ರೀತಿ ಅಂತ ಹೇಳೋದಾದರೆ ಮಾರಾಟ ಬೆಲೆ ಈಕ್ವಲ್ಸ್ ಹಂಡ್ರೆಡ್ ಪ್ಲಸ್ ಬೆಲೆ ಡಿವೈಡೆಡ್ ಬೈ ಹಂಡ್ರೆಡ್ ಆಗಿರುತ್ತೆ. ಇನ್ನು ಮಾರಾಟ ಬೆಲೆ ನಷ್ಟವನ್ನು ಕೊಟ್ಟಾಗ ನೂರು ಮೈನಸ್ ನಷ್ಟ ಪರ್ಸೆಂಟೇಜು ಅಸಲು ಬೆಲೆ ಇಂಟು ಡಿವೈಡೆಡ್ ಬೈ ಹಂಡ್ರೆಡ್. ಇದು ಬಂದು ಎರಡು ಸಹ ಅಷ್ಟೇ, ಒಂದು ಲಾಭ ಕೊಟ್ಟಾಗ ಇನ್ನೊಂದು ನಷ್ಟ ಕೊಟ್ಟಾಗ ಮಾಡ್ತಾ, ಲಾಭ ಕೊಟ್ಟಾಗ ಪ್ಲಸ್ ಮಾಡ್ಕೊಳ್ಳಿ, ನಷ್ಟ ಕೊಟ್ಟಾಗ ಮೈನಸ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಅಸಲು ಬೆಲೆ ಯಾವ ರೀತಿ ಕಂಡುಹಿಡಿಯೋದು ಅಂತ ಹೇಳ್ತಾ ಹೋಗೋಣ. ಸೊ ಸೇಮ್ ಅದೇ ಮಾರಾಟ ಬೆಲೆಯನ್ನು ಏನು ನೋಡಿದ್ವಿ ಅದಕ್ಕೆ ಸಂಬಂಧಪಟ್ಟಂತೆ. ಸೊ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿಕೊಂಡು ನಿಮಗೆ ಇಲ್ಲಿ ಗೊತ್ತಾಗೋಗುತ್ತೆ. ಸೊ ಮಾರಾಟ ಬೆಲೆ ಇಂಟು ಹಂಡ್ರೆಡ್ ಅಂತ ಆಗುತ್ತೆ. ಸೊ ಅಸಲು ಬೆಲೆ ಕಂಡುಹಿಡಬೇಕಂತ ಹೇಳಿದಾಗ ಇದು ಕೆಳಗಡೆ ಹೋಗುತ್ತೆ. ಸೊ ನೂರು ಮೈನಸ್ ನಷ್ಟ ಅಂತಕ್ಕಂಥದ್ದು ಬರುತ್ತೆ. ಅಷ್ಟೇ ಇಲ್ಲಿ ಲಾಭ ಮತ್ತು ನಷ್ಟದ ಒಂದು ಫಾರ್ಮುಲಾ ಅಸಲು ಬೆಲೆ ಕಂಡುಹಿಡಿಬೇಕಾದಾಗ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ರಿಯಾಯಿತಿಯನ್ನು ಕೊಟ್ಟಾಗ, ರಿಯಾಯಿತಿ ಅಥವಾ ನಮೂದಿತ ಬೆಲೆ ಕೊಟ್ಟಾಗ ಮಾರಾಟ ಬೆಲೆ ಕಂಡುಹಿಡಿಯೋದು ಹೆಂಗೆ, ಅಥವಾ ರಿಯಾಯಿತಿ ಕಂಡುಹಿಡಿಯೋದು ಹೆಂಗೆ, ಸೊ ರಿಯಾಯಿತಿ ದರ ಕಂಡುಹಿಡಿಯೋದು ಹೆಂಗೆ, ಸೊ ಈ ರೀತಿ ನೋಡ್ತಾ ಹೋದಾಗ ಹೋಗೋಣ. ಸೊ ರಿಯಾಯಿತಿ ಅಂತ ಹೇಳಿದಾಗ ನಮೂದಿತ ಬೆಲೆ ಮೈನಸ್ ಮಾರಾಟ ಬೆಲೆ ಬಂದು ರಿಯಾಯಿತಿ ಬರುತ್ತೆ. ಇನ್ನು ನಿವ್ವಳ ಬೆಲೆ ನೆಟ್ ಪ್ರೈಸ್ ಅಂತ ಹೇಳಿದಾಗ ನಮೂದಿಸಿದ ಬೆಲೆ ಮೈನಸ್ ಸೋಡಿ ಮಾಡ್ತಕ್ಕಂಥದ್ದು. ರಿಯಾಯಿತಿ ಕಂಡುಹಿಡಿಬೇಕಂತ ಹೇಳಿದ್ರೆ ರಿಯಾಯಿತಿ ದರವನ್ನು ಕೊಟ್ಟಾಗ ನಾವು ಕಂಡುಹಿಡಿಯೋದು. ಸೊ ರಿಯಾಯಿತಿ ಈಕ್ವಲ್ಸ್ ರಿಯಾಯಿತಿಯ ದರ ಇಂಟು ನಮೂದಿತ ಬೆಲೆ ಡಿವೈಡೆಡ್ ಬೈ ಹಂಡ್ರೆಡ್ ಅಂತಕ್ಕಂಥದ್ದು ರಿಯಾಯಿತಿ ಕಂಡುಹಿಡಿತಕ್ಕಂಥದ್ದು. ಸೊ ಇದನ್ನ ಸಹ ನಾವು ನಾವು ಮಾಡ್ತಾ ಹೋದಾಗೆ ಇಲ್ಲಿ ರಿಯಾಯಿತಿಯ ದರ ಕಂಡುಹಿಡಿಬಹುದು, ನಮೂದಿತ ಬೆಲೆ ಕಂಡುಹಿಡಿಬಹುದು ಮತ್ತು ರಿಯಾಯಿತಿ ಕಂಡುಹಿಡಿಬಹುದು. ಸೊ ಮೂರು ಸಹ ಒಂದೇ ಫಾರ್ಮುಲಾ ಬರುತ್ತೆ, ಪ್ಲೇಸ್ನ ಚೇಂಜಸ್ ಮಾಡ್ತಾ ಹೋಗಿದ್ದಾರೆ ಅಷ್ಟೇ ಇಲ್ಲಿ.
ನೆಕ್ಸ್ಟ್ ಬಂದು ದಲ್ಲಾಳಿ. ದಲ್ಲಾಳಿ ಯಾವ ರೀತಿ ಕಂಡುಹಿಡಿಯೋದು ಅಂತ ಹೇಳಿದ್ರೆ ದಲ್ಲಾಳಿ ಈಕ್ವಲ್ಸ್ ದಲ್ಲ ದಲ್ಲಾಳಿಯ ದರ ಇಂಟು ಮಾರಾಟ ಬೆಲೆ ಡಿವೈಡೆಡ್ ಬೈ ಹಂಡ್ರೆಡ್. ಸೊ ಇಲ್ಲೂ ಅಷ್ಟೇ, ದಲ್ಲಾಳಿ ಕೊಟ್ಟಿದಾಗ ದಲ್ಲಾಳಿ ದರ ಕಂಡುಹಿಡಿಯೋದು ಅಥವಾ ಮಾರಾಟ ಬೆಲೆ ಕಂಡುಹಿಡಿಯೋದು, ಈ ರೀತಿ ಮಾಡ್ತಾ ಹೋಗ್ಬೋದಾಗಿರುತ್ತೆ. ಸೊ ಇಲ್ಲಿ ದಲ್ಲಾಳಿ ಮತ್ತು ಮಾರಾಟ ಬೆಲೆ ಕೊಟ್ಟಾಗ ದಲ್ಲಾಳಿ ದರ ದರ ಕಂಡುಹಿಡಿಬೋದು. ಆ್ಯಂಡ್ ದಲ್ಲಾಳಿ ಮತ್ತು ದಲ್ಲಾಳಿ ದರ ಕೊಟ್ಟಾಗ ಮಾರಾಟ ಬೆಲೆಯನ್ನು ಕಂಡುಹಿಡಿಬಹುದಾಗಿರುತ್ತೆ. ಸೊ ಮೂರು ಸಹ ಒಂದೇ ಫಾರ್ಮುಲಾದಲ್ಲಿ ಬರ್ತಕ್ಕಂಥದ್ದು. ಸೊ ಅದರ ಒಂದು ಸ್ಥಾನವನ್ನು ಪಡ್ಕೊಳ್ತಾ ಹೋಗುತ್ತೆ. ಹೆಸ್ ಸರಳ ಬಡ್ಡಿಯನ್ನು ಕಂಡುಹಿಡಿತಕ್ಕಂಥ ಫಾರ್ಮುಲಾ ಅಂತ ಹೇಳಿದ್ರೆ I equals P T R divide by hundred ಅಂತಕ್ಕಂಥದ್ದು ಸರಳ ಬಡ್ಡಿಯ ಒಂದು ಸೂತ್ರ ಆಗಿರುತ್ತೆ. ಸೊ ಓಕೆ, ಸೊ ಇಲ್ಲಿ ಅಸಲು ಕಂಡುಹಿಡಿಬೇಕಂತ ಹೇಳಿದ್ರೆ ಸೊ ಪಿ ಅಲ್ಲೇ ಉಳ್ಕೊಳ್ಳಬೇಕು, ಟಿ ಕಂಡುಹಿಡಿಬೇಕು, ಆರ್ ಕಂಡುಹಿಡಿಬೇಕಂತ ಹೇಳಿದಾಗ ಇಲ್ಲಿ ಸ್ವಲ್ಪ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಅಸಲು ಪಿ ಅಂತ ಹೇಳಿದಾಗ ನೋಡಿ ಈ ಫಾರ್ಮುಲಾ, ಕಾಲ ಟಿ ಕಂಡುಹಿಡಬೇಕಂದ್ರೆ ಈ ಫಾರ್ಮುಲಾ, ಬಡ್ಡಿ ದರ ಆರ್ ಕಂಡುಹಿಡಬೇಕಂದ್ರೆ ಈ ಫಾರ್ಮುಲಾ ಬರುತ್ತೆ. ಸೊ ಟೋಟಲ್ ಆಗೆಲ್ಲ ಸರಳ ಬಡ್ಡಿಲೇ ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಂದು ಚಕ್ರ ಬಡ್ಡಿ. ಚಕ್ರ ಬಡ್ಡಿಯ ಫಾರ್ಮುಲಾ ಅಂತ ಹೇಳಿದ್ರೆ ಮೊತ್ತ ಮೈನಸ್ ಅಸಲು ಆಗಿರಬೇಕು. ಸೊ ಮೊತ್ತ ನಾವು ಕಂಡುಹಿಡಬೇಕಂತ ಹೇಳಿದ್ರೆ ಈ ಒಂದು ಫಾರ್ಮುಲಾ ಬರುತ್ತೆ. ಮೊತ್ತ ಈಕ್ವಲ್ಸ್ ಪಿ ಅಸಲು into one plus R by hundred equal whole power N ಆಗಿರುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಇಲ್ಲಿ ಅಸಲು ಬರುತ್ತೆ ಆ್ಯಂಡ್ ಆರ್ ಅಂತ ಹೇಳಿದ್ರೆ ರೇಟು, ಬಡ್ಡಿಯ ದರ. ಸೊ ಎನ್ ಅಂದರೆ ಟೈಮ್ ಅಂತ ಬರುತ್ತೆ. ಓಕೆ, ಸೊ ಇದು ಬಂದು ಚಕ್ರ ಬಡ್ಡಿ ಫಾರ್ಮುಲಾ ಬಂದು ಮೊತ್ತ ಮೈನಸ್ ಅಸಲಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಿತ್ಯ ಸಮೀಕರಣಗಳು. ಸೊ ಬೀಜಗಣಿತದಲ್ಲಿ ಬರ್ತಕ್ಕಂಥದ್ದು A plus B whole square equals A square plus B square plus ಎರಡು B whole square equals A square plus B square minus ಎರಡು A B. And A square minus B square ಅಂತ ಹೇಳಿದಾಗ A plus B into A minus B ಬರುತ್ತೆ. And X plus A into X plus B formula ಬಂದು X square plus X into A plus B plus A B ಅಂತಕ್ಕಂಥದ್ದು. And A cube plus B cube formula ಬಂದು A plus B into A square plus B square minus A B ಬರುತ್ತೆ. And A cube minus B cube formula ಬಂದು A plus B square plus A B ಅಂತಕ್ಕಂಥದ್ದಾಗಿರುತ್ತೆ. And X plus A into X plus B into X plus C formula ಬಂದು X power three plus X square into A plus B plus C plus X into A B plus B C plus C A plus A B C. Okay, and next A plus B plus C whole square formula ಬಂದು A square plus B square plus C square plus ಎರಡು ಎ ಬಿ ಪ್ಲಸ್ ಎರಡು ಬಿ ಸಿ ಪ್ಲಸ್ ಎರಡು ಸಿ ಆಗಿರುತ್ತೆ. And very important A plus B whole cube formula A cube plus B cube plus ಮೂರು A B into A plus B ಆಗಿರುತ್ತೆ. And A minus B whole cube formula ಬಂದು A cube minus B cube minus ಮೂರು A B into A minus B. And A power four plus A square B square plus B power four equals A square plus B square plus A B into A square plus B square minus A B ಆಗಿರುತ್ತೆ. Very important. X power four plus ನಾಲ್ಕು Y power four equals X square plus ಎರಡು ವೈ ಸ್ಕ್ವೇರ್ ಪ್ಲಸ್ ಎರಡು X Y into X square plus ಎರಡು ವೈ ಸ್ಕ್ವೇರ್ ಮೈನಸ್ ಎರಡು ತಕ್ಕಂಥದ್ದು. And A cube plus B cube plus C cube minus ಮೂರು A B C C equals A plus B plus C into A square plus B square plus C square minus A B minus B C minus A ಆಗಿರುತ್ತೆ. And A plus B plus C whole cube minus A cube minus B cube minus C cube equals three into A plus B into B plus C into C plus A ಆಗಿರುತ್ತೆ. ಆ್ಯಂಡ್ ಫೈನಲ್ ಆಗಿ A power three plus B power three plus C power three minus ಮೂರು ಎ ಬಿ ಸಿ ಫಾರ್ಮುಲಾ ಅರ್ಧ half into A plus B plus C A minus B whole square plus B minus C whole square plus C minus A whole square. ಇದೆಲ್ಲ ಬಂದು ನಿತ್ಯ ಸಮೀಕರಣದ ಸಮೀಕರಣಗಳಾಗಿರುತ್ತೆ. ಸ್ನೇಹಿತರೆ, ಮುಂದಿನ ಒಂದು ನೋಡ್ತಾ ಹೋದರೆ ಸೆಟ್ಸ್ ಆಫ್ ನಂಬರ್, ಸಂಖ್ಯಾಗಣಗಳು. ಸೊ ಸ್ವಾಭಾವಿಕ ಸಂಖ್ಯೆಗಳು ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ. ಸೊ ಅದು ಬಂದು ಒಂದು, ಎರಡು, ಮೂರು, ನಾಲ್ಕು ಅಪ್ ಟು ಎಂಡ್ ಎಂಡ್ಲೆಸ್ ಅಂತ ಹೇಳ್ತೀವಿ. ಎಂಡ್ಲೆಸ್ ಅಂದರೆ ಅಪರಿಮಿತ. ಓಕೆ, ಸೊ ಅಪರಿಮಿತ ಎಲ್ಲಿ ತನಕ ಆದರೂ ಹೋಗ್ತಾನೆ ಇರುತ್ತೆ. ಸೊ ಇನ್ಫಿನಿಟಿ ಅಂತ ಹೇಳ್ತೀವಿ ನ್ಯಾಚುರಲ್ ಸ್ವಾಭಾವಿಕ ಸಂಖ್ಯೆಗಳು. ಆ್ಯಂಡ್ ನೆಕ್ಸ್ಟ್ ಪೂರ್ಣ ನ್ಯಾಚುರಲ್ ಸಂಖ್ಯೆಗಳು ಅಂತ ಹೇಳ್ತೀವಿ. ಅಂದರೆ ಈ ಒಂದು ಪೂರ್ಣ ಸಂಖ್ಯೆ ಹೋಲ್ ನಂಬರಲ್ಲಿ ಸೊನ್ನೆ ಇನ್ಕ್ಲೂಡ್ ಆಗಿರುತ್ತೆ. ಸ್ವಾಭಾವಿಕ ಸಂಖ್ಯೆಗಳನ್ನ ನಾವು ಪೂರ್ಣ ಸಂಖ್ಯೆಗಳು ಅಂತ ಕರಿತೀವಿ. ಅದನ್ನು ಡಬ್ಲ್ಯೂ ಇಂದ ಇಂಡಿಕೇಟ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು ಪೂರ್ಣಾಂಕಗಳು, ಪೂರ್ಣಾಂಕ ಇಂಡಿಕೇಟ್ ಮಾಡ್ತೀವಿ ಝಡ್ ಅಥವಾ ಐ ಇಂದ ಇಂಡಿಕೇಟ್ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಸಹ ಬರುತ್ತೆ. ಸೊ ಪೂರ್ಣ ಸಂಖ್ಯೆಗಳಂತ ಹೇಳಿದಾಗ ಇಲ್ಲಿ ಮೈನಸ್ ಬರೋದಿಲ್ಲ, ನ್ಯಾಚುರಲ್ ಸಂಖ್ಯೆ ಪ್ಲಸ್ ಮತ್ತು ಮೈನಸ್ ಎರಡೂ ಸಹ ಬರುತ್ತೆ. ಸೊ ಆ ಸಂಖ್ಯೆಗಳನ್ನ ನಾವು ಪೂರ್ಣಾಂಕಗಳಂತ ಕರಿತೀವಿ. ಅಭಾಗಲಬ್ಧ ಎರಡು ಬರುತ್ತೆ. ಭಾಗಲಬ್ಧ ಸಂಖ್ಯೆಗಳಂತ ಹೇಳಿದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾದಂಥ ಸಂಖ್ಯೆಗಳನ್ನು, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗದ ಸಂಖ್ಯೆಗಳನ್ನು ನಾವು ಅಭಾಗಲಬ್ಧ ಸಂಖ್ಯೆಗಳಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಈ ಒಂದು ಅಭಾಗಲಬ್ಧ ಸಂಖ್ಯೆಗೆ ರೂಟ್ ತ್ರೀ ಆಗಿರ್ಬೋದು, ರೂಟ್ ಟೂ ಆಗಿರ್ಬೋದು, ರೂಟ್ ಫೈವ್ ಆಗಿರ್ಬೋದು. ಸೊ ಇದನ್ನ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಆ್ಯಂಡ್ ಮೋಸ್ಟ್ ಅಂತ ಹೇಳಿದ್ರೆ ಪೈನೂ ಸಹ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಆವೃತ ನಿಯಮ ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ಬಂದು ಪರಿವರ್ತನೆಯ ನಿಯಮ, ಸಹವರ್ತನೀಯ ನಿಯಮ ಆ್ಯಂಡ್ ವಿಭಾಜಕ ನಿಯಮ ನಿಯಮಗಳು. ಆ್ಯಂಡ್ ಇಲ್ಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ ಅನನ್ಯತಾಂಶ ನಿಯಮದಲ್ಲಿ ಸಂಕಲನದ ಅನನ್ಯತಾಂಶ ಬಂದು ಸೊನ್ನೆ ಆಗಿರುತ್ತೆ ಆ್ಯಂಡ್ ಗುಣಾಕಾರದ ಅನನ್ಯತಾಂಶ ಬಂದು ಒಂದಾಗಿರುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಈ ಒಂದು ಪಾಯಿಂಟ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಘಾತಾಂಕದಲ್ಲಿ ಬರ್ತಕ್ಕಂಥ ಒಟ್ಟು ಐದು ನಿಯಮಗಳನ್ನು ನೋಡ್ತಾ ಹೋದರೆ ನಾವು ಘಾತಾಂಕದ ಮೊದಲ ನಿಯಮ ಅಂತ ಹೇಳಿದ್ರೆ M power N into N A power N equals A power M plus N ಬರುತ್ತೆ. ಬೇಸ್ ಸೇಮ್ ಇದ್ದಾಗ ಮೇಲ್ಗಡೆ ಪವರ್ನ ನಾವು ಆ್ಯಡ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ಅದೇ ರೀತಿ ಇಲ್ಲೆಲ್ಲ ಅಷ್ಟೇ, ಎನ್ ಇಲ್ಲ ನೋಡ್ತಾ ಹೋದಾಗ ಇಲ್ಲೂ ಅಷ್ಟೇ ನೋಡಿ, A power M divide by A power N ಇದೆ, equals A power M minus N ಅಂತಕ್ಕಂಥದ್ದು. ಬಟ್ ಇಲ್ಲಿದೆ ನೋಡಿ, ಇದು ಸೇಮ್ ಆಗೋದಿಲ್ಲ. ಬೇಸು ಸೇಮ್ ಇದ್ದಾಗ ಮಾತ್ರ ಅಷ್ಟೇ ನಾವು ಪವರ್ಗಳನ್ನ ಆ್ಯಡ್ ಮಾಡೋದು ಅಥವಾ ಮೈನಸ್ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಸೊ ಫಸ್ಟ್ ಒನ್ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ.
ಸೊ ಇಲ್ಲಿ ಫಸ್ಟ್ ನಾನು ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. A power m into a power n equals a power m minus m ಆಗುತ್ತೆ. A power n equals a power m ಏನಾಗುತ್ತೆ ಅಂದರೆ ಇಲ್ಲಿ ಎ ಎ ಕಾಮನ್ ಅಂದರೆ ಬೇಸ್ ಸೇಮ್ ಇದ್ದಾಗ ಅದು ಪವರು ಆ್ಯಡ್ ಮಾಡ್ತಕ್ಕಂಥ ಮತ್ತು ಮೈನಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಬಟ್ ಇಲ್ಲಿ ಬೇಸ್ ಸೇಮ್ ಇಲ್ಲ ಅಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿದೆ ನೋಡಿ, A into B whole power m ಇದ್ದಾಗ ನಾವು ಇದನ್ನು a power m into b power m ಅಂತ ತೊಗೊಳ್ತೀವಿ. ಓಕೆ, ಸೊ ಬಟ್ ಇಲ್ಲಿ ಬೇಸ್ ಸೇಮ್ ಇದ್ದಾಗ a power m into a power n equals a power m plus n ಅಂತಕ್ಕಂಥದ್ದು ಆಗಿರುತ್ತೆ. ಇನ್ನು a power m whole power n ಅಂತ ಕೊಟ್ಟಾಗ ಎ ಪವರ್ ಎಮ್ ಎನ್ ಆಗಿರುತ್ತೆ. A into b whole power m equals a power m b power m. So ಇದಕ್ಕೆ ಸಪ್ರೇಟು ಇದಕ್ಕೆ ಸಪ್ರೇಟ್ ಆಗುತ್ತೆ. ಇದು ಅಷ್ಟೇ ಸೇಮ್, ಇದಕ್ಕೆ ಸಪ್ರೇಟು ಇದಕ್ಕೆ separate, a power m divide by b power m ಆಗುತ್ತೆ. ಅಥವಾ ನೀವು ಇದನ್ನು ಈ ರೀತಿ ಬರ್ಕೋಬಹುದು, a power m into b power minus m ಬರುತ್ತೆ. ಓಕೆ, ಸೊ ಇದು ಮೇಲೆ ಹೋದಾಗ ಇದು ಮೈನಸ್ ಎಮ್ ಆಗುತ್ತೆ. ಇದು ಅಷ್ಟೇ ನೋಡಿ, ಎನ್ ಅಂತಕ್ಕಂಥ ಮೈನಸ್ ಹೋದ ಮೇಲೆ ಹೋದಾಗ ಮೈನಸ್ ಎನ್ ಆಗುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟು ಎಷ್ಟು ಶ್ರೇಣಿಗಳು ಮತ್ತು ಶ್ರೇಣಿಗಳ ಸೂತ್ರಗಳನ್ನ ನೋಡ್ತಾ ಹೋದಾಗ ಮೂರು ನಾವು ನೋಡ್ತಾ ಹೋಗ್ತೀವಿ: ಸಮಾಂತರ ಶ್ರೇಣಿ, ಗುಣೋತ್ತರ ಶ್ರೇಣಿ, ಹರಾತ್ಮಕ ಶ್ರೇಣಿ. ಸೊ ಇಲ್ಲಿ ಮೂರು ನೋಡ್ತಾ ಹೋದಾಗ ಅದರ ಒಂದು ಸಾ ಮಾದರಿ ರೂಪ, ಸಾಮಾನ್ಯ ಉದಾಹರಣೆ ಆಗಿರ್ಬೋದು, ಅಥವಾ ಎನ್ನನೇ ಪದ ಕಂಡುಹಿಡ್ತಕ್ಕಂಥ ಒಂದು ಫಾರ್ಮುಲಾ ಆಗಿರ್ಬೋದು, ಅಥವಾ ಮಾಧ್ಯಮಗಳ ಮಾಧ್ಯಮಗಳನ್ನು ಕಂಡುಹಿಡ್ತಕ್ಕಂಥ ಒಂದು ಫಾರ್ಮುಲಾ ಆಗಿರ್ಬೋದು, ಮತ್ತು ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಒಂದು ಫಾರ್ಮುಲಾ. ಸೊ ಇಷ್ಟು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನಾವು ನೋಡ್ತಾ ಹೋದಾಗೆ ಸಮಾಂತರ ಶ್ರೇಣಿಯ ಒಂದು ಮಾದರಿ ರೂಪ ಅಥವಾ ಸಾಮಾನ್ಯ ರೂಪ ಅಂತ ಹೇಳಿದ್ರೆ ಅದು A A plus D, A plus ಎರಡು ಡಿ ಈ ರೀತಿ ಆಗ್ತಾ ಹೋಗುತ್ತೆ, ಎ ಪ್ಲಸ್ ಮೂರು ಡಿ. ಓಕೆ, ಆ್ಯಂಡ್ ಅದೇ ರೀತಿ ಗುಣೋತ್ತರ ಶ್ರೇಣಿ ಅಂತ ಹೇಳಿದಾಗ A A R, A R square, A R cube, A R ಫೋ power four ಈ ರೀತಿ ಹೋಗ್ತಾ ಹೋಗುತ್ತೆ. ಹರಾತ್ಮಕ ಶ್ರೇಣಿ ಅಂದರೆ ಇದಕ್ಕೆ ಏನಿದೆಯೋ ಸೊ ಇದಕ್ಕೆ ಇರ್ತಕ್ಕಂಥ ಸೇಮ್, ಬಟ್ ಅದು ಡಿವೈಡೆಡ್ ಬೈ ಅಂತ ಹೇಳ್ತೀವಿ. ಒಂದು ಬೈ ಎ, ಒಂದು ಬೈ ಎ ಪ್ಲಸ್ ಡಿ, ಒಂದು ಬೈ ಎ ಪ್ಲಸ್ ಎರಡು ಡಿ ಈ ರೀತಿ ಆಗ್ತಾ ಹೋಗುತ್ತೆ. ಓಕೆ, ಆ್ಯಂಡ್ ಇದರ T N equals A plus N minus one into D. ಇದು ಬಂದು ಸಮಾಂತರ ಶ್ರೇಣಿಯ ಒಂದು ಎನ್ನನೇ ಪದವನ್ನು ಕಂಡುಹಿಡಿತಕ್ಕಂಥ ಒಂದು ಫಾರ್ಮುಲಾ ಆಗಿರುತ್ತೆ. ಇನ್ನು ಗುಣೋತ್ತರ ಶ್ರೇಣಿ ಅಂತ ಹೇಳಿದ್ರೆ T N equals A into R power N minus one ಅಂತಕ್ಕಂಥದ್ದು. ಹರಾತ್ಮಕ same one by A plus N minus one into D ಅಂತಕ್ಕಂಥದ್ದು ಆಗಿರುತ್ತೆ. ಇನ್ನು ಮಾಧ್ಯಗಳನ್ನ ನೋಡ್ತಾ ಹೋದಾಗ A equals A plus B by two, Z equals ಗುಣೋತ್ತರ ಶ್ರೇಣಿ ಬಂದು root A B divide by A plus B ಅಂತಕ್ಕಂಥದ್ದು ಆಗಿರುತ್ತೆ. ಓಕೆ ಸ್ನೇಹಿತರೆ, ಆ್ಯಂಡ್ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಬೇಕಂತಂದರೆ ಫಾರ್ಮುಲಾ ಯಾವುದು ಅಂತ ಹೇಳಿದ್ರೆ S N equals N into two A plus N minus one into D by by two ಅಂತಕ್ಕಂಥದ್ದು. S N equals N into A plus L divide by two ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಇದು ಬಂದು ಗುಣೋತ್ತರ ಶ್ರೇಣಿಗೆ ಸಂಬಂಧಪಟ್ಟಂಥದ್ದು ಇವೆರಡು ಫಾರ್ಮುಲಾ ಆಗಿರುತ್ತೆ. ಆ್ಯಂಡ್ ಇನ್ಫಿನಿಟಿ ಅಂದರೆ ಅಪ್ ಟು ಇನ್ಫಿನಿಟಿ ಅಂತಂದರೆ ಅನಂತ ಅಂತ ಹೇಳ್ತೀವಿ. So S infinity equals A by one minus R. Infinity ಗಂಟ ಫಾರ್ ಎಕ್ಸಾಂಪಲ್ ಒಂದು ಎರಡು ಮೂರು ಅಂತ ಏನು ಕೊಡ್ತಾರೋ ಸೊ ಅಪ್ ಟು ಇನ್ಫಿನಿಟಿ ಗಂಟ ಅಂತ ಹೇಳ್ತಾ ಹೋಗ್ತೀವಿ. ಸೊ ಅಲ್ಲಿ ಆ ಮೊತ್ತವನ್ನು ಕಂಡುಹಿಡಿಬೇಕಂತ ಹೇಳಿದ್ರೆ ಈ ಒಂದು ಫಾರ್ಮುಲಾವನ್ನು ಅಪ್ಲೈ ಮಾಡಬೇಕಾಗುತ್ತೆ. So English version.
ನೆಕ್ಸ್ಟು ಕ್ರಮ ಯೋಜನೆಗಳು. ಕ್ರಮ ಯೋಜನೆಗಳಂತ ಯಾವುದನ್ನು ಇಂಡಿಕೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಎನ್ ಪಿ ಆರ್ ಅಂತ ಹೇಳ್ತೀವಿ. ಎನ್ ಪಿ ಆರ್ನ ಒಂದು ಫಾರ್ಮುಲಾ ಅಂತ ಹೇಳಿದ್ರೆ N factorial divided by N minus R factorial. ಇದು ಒಂದು ಫಾರ್ಮುಲಾ ಆಗಿರುತ್ತೆ ಕ್ರಮ ಯೋಜನೆದು. ಸೊ ಇಲ್ಲಿ N P N equals N factorial ಬರುತ್ತೆ. ಎನ್ ಪಿ ಒನ್ ಅಂತ ಹೇಳಿದ್ರೆ ಎನ್ ಬರುತ್ತೆ, ಎನ್ ಪಿ ಝೀರೋ ಅಂತ ಹೇಳಿದ್ರೆ ಒಂದು. ಓಕೆ, ಸೊ ಇದು ಫ್ಯಾಕ್ಟೋರಿಯಲ್ ಅಂತ ಹೇಳೋದಕ್ಕೆ ಒಂದು ಎಕ್ಸಾಂಪಲ್ ಇದು. ಐದು ಫ್ಯಾಕ್ಟೋರಿಯಲ್ಗೆ ಐದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಅಂತ ಬರುತ್ತೆ. ಅದೇ ರೀತಿ ನಾವು ನಾಲ್ಕು ಫ್ಯಾಕ್ಟೋರಿಯಲ್ ಮೂರು ಇಂಟು ಎರಡು ಇಂಟು ಒಂದು ಅಪ್ ಟು ಒಂದು ತನಕ ಬರ್ತಕ್ಕಂಥದ್ದು ಆಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟು ವಿಕಲ್ಪಗಳು. ವಿಕಲ್ಪಕ್ಕೆ ಸಂಬಂಧಪಟ್ಟಂತೆ ಎನ್ ಸಿ ಆರ್ನ ಅರ್ಥ ಅಂತ ನೋಡ್ತಾ ಹೋದರೆ N C R equals N factorial divide by N minus R factorial into R factorial. So ಇಲ್ಲಿ ಕ್ರಮಯೋಜನೆಯಲ್ಲಿ ಆರ್ ಫ್ಯಾಕ್ಟೋರಿಯಲ್ ಬರಲ್ಲ, ವಿಕಲ್ಪದಲ್ಲಿ ಆರ್ ಫ್ಯಾಕ್ಟೋರಿಯಲ್ ಬರುತ್ತೆ. Okay, and N C N equals ಒಂದು. ನೋಡಿ, ಇದಕ್ಕೂ ಇದಕ್ಕೂ ಒಂದು ಡಿಫ್ರೆನ್ಸ್ ಇದೆ. ಏನು ಅಂತ ನೋಡ್ತಾ ಹೋಗೋಣ. ನೋಡಿ, ಎನ್ ಪಿ ಎನ್ ಅಂತ ಹೇಳಿದ್ರೆ ಎನ್ ಫ್ಯಾಕ್ಟೋರಿಯಲ್ ಬರುತ್ತೆ, ಎನ್ ಸಿ ಎನ್ ಅಂತ ಹೇಳಿದ್ರೆ ಒಂದು, ಆ್ಯಂಡ್ ಎನ್ ಪಿ ಒನ್ ಅಂತ ಹೇಳಿದ್ರೆ ಎನ್ ಬರುತ್ತೆ, ಎನ್ ಸಿ ಒನ್ ಅಂತ ಹೇಳಿದ್ರೆ ಎನ್ನೇ ಬರುತ್ತೆ, ಎನ್ ಪಿ ಝೀರೋ ಅಂದರೆ ಒಂದು, ಎನ್ ಸಿ ಝೀರೋ ಅಂದ್ರೂ ಒಂದೇ ಆಗುತ್ತೆ. Okay, and N C R equals N C N minus ಆರು, ಇದೊಂದು ನೋಡ್ಕೊಳ್ತಾ ಹೋಗಿ. ಆ್ಯಂಡು ಕ್ರಮಯೋಜನೆ ಮತ್ತು ವಿಕಲ್ಪಕ್ಕೆ ಇರ್ತಕ್ಕಂಥ ಒಂದು ರಿಲೇಟೆಡ್ ಅಂತ ಹೇಳಿದಾಗ N C R equals N P R divided by R factorial. ಇದೊಂದು ಎರಡಕ್ಕೂ ಇರ್ತಕ್ಕಂಥ ಒಂದು ಸಂಬಂಧವನ್ನು ಸೂಚಿಸ್ತಕ್ಕಂಥದ್ದು. ಹಾರಾತ್ಮಕ ಮಾಧ್ಯ, ಸಮಾಂತರ ಮಾಧ್ಯಮ ಮತ್ತು ಗುಣೋತ್ತರ ಮಾಧ್ಯಮಕ್ಕೆ ಇರ್ತಕ್ಕಂಥ ಒಂದು ಸಂಬಂಧ ಅಂತ ಹೇಳಿದ್ರೆ ಇದಾಗಿರುತ್ತೆ. ಸೊ ನೋಡಿ, ಇಲ್ಲಿ ಗುಣೋತ್ತರ ಮಾಧ್ಯಮಕ್ಕಿಂತ ಆ್ಯಂಡ್ ಗುಣೋತ್ತರ ಮಾಧ್ಯ ದೊಡ್ಡದಾಗಿರುತ್ತೆ ಹಾರಾತ್ಮಕ ಮಾಧ್ಯಮಕ್ಕಿಂತ. ನೋಡ್ತಾ ಹೋಗಿ, ಫಸ್ಟ್ ಬಂದು ಸಮಾಂತರ ಮಾಧ್ಯ, ಗುಣೋತ್ತರ ಮಾಧ್ಯ ಮತ್ತು ಹಾರಾತ್ಮಕ ಮಾಧ್ಯ. ಸೊ ಹಾರಾತ್ಮಕ ಮಾಧ್ಯ ಯಾವಾಗಲೂ ಚಿಕ್ಕದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ವರ್ಗ ಸಮೀಕರಣ ನೋಡ್ತಾ ಹೋದಾಗ ಆದರ್ಶ ವಯಸ್ಸು ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಹೇಳಿದ್ರೆ ಅದು A X square plus B X plus C equals zero. ಇದು ಸಹ ಕೇಳ್ತಾರೆ. ವರ್ಗ ಸಮೀಕರಣದ ಆದರ್ಶ ರೂಪ ಯಾವುದು ಅಂತ ಹೇಳಿದ್ರೆ A X square plus B X plus C equals zero. ಇನ್ನು ನಾವು ನೋಡ್ತಾ ಹೋದರೆ A X square plus C equals zero ಅಂತ ಹೇಳ ಇಲ್ಲಿ ಬಿ ಬರ್ತಕ್ಕಂಥ ಝೀರೋ ಆದಾಗ ಇದನ್ನು ನಾವು ಶುದ್ಧ ವರ್ಗ ಸಮೀಕರಣ ಅಂತ ಹೇಳ್ತೀವಿ. ಎರಡನೇದು ಮಿಸ್ ಆಗಿದೆ. ಆ್ಯಂಡ್ ಅದು ಬಂದು ಮಿಶ್ರ ವರ್ಗ ಸಮೀಕರಣ A X square plus B X plus C ಏನಿದೆ ಇದನ್ನು ವರ್ಗ ಸಮೀಕರಣ ಅಥವಾ ಮಿಶ್ರ ವರ್ಗ ಸಮೀಕರಣ ಅಂತ ಕರಿತಾ ಹೋಗ್ತೀವಿ. And next B X plus C, ಇಲ್ಲಿ ಎಕ್ಸ್ ಸ್ಕ್ವೇರ್ ಅಂತಕ್ಕಂಥ ಮಿಸ್ ಆಗಿದೆ. ಸೊ ಓಕೆ, ಸೊ ಇದನ್ನು ನಾವೆಂತ ಕರಿತೀವಿ? ಸರಳ ಸಮೀಕರಣ ಅಂತ ಕರಿತೀವಿ. ಸ್ಕ್ವೇರ್ ಇಲ್ಲ ಅಂದರೆ ಅದು ಸರಳ ಸಮೀಕರಣ, ಸ್ಕ್ವೇರ್ ಬರ್ತಕ್ಕಂಥದ್ದು ಇದು ಶುದ್ಧ ವರ್ಗ ಸಮೀಕರಣ. And A X square plus B X plus C ಇದು ಬಂದು ಮಿಶ್ರ ವರ್ಗ ಸಮೀಕರಣ ಆಗಿರುತ್ತೆ. ಇನ್ನು Y equals X square, Y equals ಎರಡು ಎಕ್ಸ್ ಸ್ಕ್ವೇರ್ ಅಪ್ ಟು ಈ ಥರ ಹೋಗ್ತಾ ಹೋದರೆ ಮೂರು ಎಕ್ಸ್ ಸ್ಕ್ವೇರ್ ಆಗಿರ್ಬೋದು ಅಥವಾ ನಾಲ್ಕು ಎಕ್ಸ್ ಸ್ಕ್ವೇರ್, ಇದನ್ನ ನಾವು ಪರವಲಯ ನಕ್ಷೆ ಅಂತ ಕರಿತಾ ಹೋಗ್ತೀವಿ. ಅಂದರೆ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ನೋಡಿ ಇಲ್ಲಿ ಜಸ್ಟ್ ಇಷ್ಟು ಮಾತ್ರ ಇರ್ತಕ್ಕಂಥದ್ದು.
ಓಕೆ, ಸೊ ಇಷ್ಟು ಮಾತ್ರ ಇದೆ, ಹೌದಲ್ವಾ? ನೋಡಿ, y is equal to x square, y is equal to ಎರಡು ಎಕ್ಸ್ ಸ್ಕ್ವೇರು. ಇಲ್ಲಿ ಸಿ ಆಗಲಿ ಬಿ ಆಗಲಿ ಇಲ್ಲ. ಸೊ ಈ ಥರದ ನಾವೇನಂತ ಕರಿತೀವಿ? ಪರವಲಯ ನಕ್ಷೆ, ಪ್ಯಾರಾಬೋಲಾ. ಹೇ ವರ್ಗ ಸಮೀಕರಣ ಮೂಲಗಳ ಸ್ವಭಾವದ ಶೋಧಕ ಯಾವುದು ಅಂತ ಹೇಳಿದ್ರೆ delta equals b square minus ನಾಲ್ಕು ಎ ಸಿ. ಇದು ಸಹ ಎಕ್ಸಾಮಲ್ಲಿ ಕೇಳಿದ್ದಾರೆ. ಸೊ ಓಕೆ, ಇದನ್ನು ನೋಡ್ತಾ ಹೋಗಿ. ಸೊ ಈ ಒಂದು ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಸೊನ್ನೆಗೆ ಸಮವಾಗಿರೋದು ನಾವು ವಾಸ್ತವ ಮತ್ತು ಸಮ ಅಂತ ಕರಿತೀವಿ. ಸೊನ್ನೆಗಿಂತ ವಾಸ್ತವ ಮತ್ತು ಭಿನ್ನ ಅಂತ ಕರಿತೀವಿ. ಸೊ ಸೊನ್ನೆಗಿಂತ ಚಿಕ್ಕ, it means ಮೈನಸಲ್ಲಿ ಬಂದರೆ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿಯನ್ನು ಮೈನಸ್ ಸಂಖ್ಯೆಯಲ್ಲಿ ಬಂದರೆ ನಮಗೆ ಉತ್ತರ ಅದನ್ನು ಮೂಲಗಳು ಸಮ್ಮಿಶ್ರ ಸಂಖ್ಯೆಗಳು ಅಂತ ಕರಿತಾ ಹೋಗ್ತೀವಿ. ಇನ್ನು ವರ್ಗ ಸಮೀಕರಣ ಮೂಲಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಒಂದು ಫಾರ್ಮುಲಾ ಅಂತ ಹೇಳಿದ್ರೆ m plus n equals minus b by a ಆಗಿರುತ್ತೆ. ಗುಣಲಬ್ಧ ಬಂದು m n equals c by a ಆಗಿರ್ತಕ್ಕಂಥದ್ದು. ಸೊ ಇದನ್ನು ಬಳಸ್ಕೊಂಡು ನಾವು ಒಂದು ವರ್ಗ ಸಮೀಕರಣವನ್ನು ಸಹ ನಾವು ಕ್ರಿಯೇಟನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇದರ ಫಾರ್ಮುಲಾ ಬಂದು x square minus m plus n into x plus m n equals zero. Hence ಬಹುಮುಖ ಘನಾಕೃತಿಗಳನ್ನ ಆಯ್ಲರ್ನ ಸೂತ್ರ ಕೇಳಿದ್ದಾರೆ ಇಲ್ಲಿ. F plus V equals E plus two. ಇಲ್ಲಿ ಎಫ್ ಮೀನ್ಸ್ ಮುಖಗಳ ಸಂಖ್ಯೆ ಅಂದರೆ ಫೇಸ್ ಆಗಿರುತ್ತೆ, ವಿ ಶೃಂಗಗಳಾಗಿರುತ್ತೆ, ಇ ಹಂಚುಗಳಂದರೆ ಎಡ್ಜಸ್ ಆಗಿರುತ್ತೆ. ಸೊ ಇದು ಒಂದು ಬಹುಮುಖ ಘನಾಕೃತಿಗಳ ಒಂದು ಆಯ್ಲರ್ನ ಸೂತ್ರ ಆಗಿರುತ್ತೆ. ಆ್ಯಂಡ್ ಜಾಲಕೃತಿಗೆ ಸಂಬಂಧಪಟ್ಟಂತೆ n plus r equals a plus two ಅಂತಕ್ಕಂಥದ್ದು. ಎನ್ ಅಂದರೆ ಸಂಪಾತ ಬಿಂದುಗಳ ಸಂಖ್ಯೆ, ಆರ್ ಅಂತ ಹೇಳಿದರೆ ವಲಯಗಳ ಸಂಖ್ಯೆ, ಎ ಅಂತ ಹೇಳಿದ್ರೆ ಕಂಸಗಳ ಸಂಖ್ಯೆ ಆಗಿರುತ್ತೆ. ಇನ್ನು ಕ್ಷೇತ್ರಗಣಿತಕ್ಕೆ ಸಂಬಂಧಪಟ್ಟಂತೆ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದು. ಸಿಲಿಂಡರ್ನ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣ ಬಂದು A equals two pi r h ಆಗಿರುತ್ತೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬಂದು two pi r into r plus h ಆಗಿರುತ್ತೆ. ಘನಫಲ ಬಂದು ಪೈ ಆರ್ ಸ್ಕ್ವೇರ್ ಎಚ್ ಆಗಿರುತ್ತೆ. ಇನ್ನು ಶಂಕು ಅಂತ ಹೇಳಿದಾಗ pi r L pi r plus L ಇದು ಇದು ಪೂರ್ಣ ವರ್ಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ. And V is equal to pi r square h by three. Okay, and next ಗೋಳ ಅಂತ ಹೇಳಿದಾಗ ಗೋಳದ ಒಂದು ವಿಸ್ತೀರ್ಣದ ಫಾರ್ಮುಲಾ ವಕ್ರ ಮೇಲ್ಮೈ ವಿಸ್ತೀರ್ಣ ಬಂದು ನಾಲ್ಕು ಪೈ ಆರ್ ಸ್ಕ್ವೇರು, ಪೂರ್ಣ ಬಂದು ನಾಲ್ಕು ಪೈ ಆರ್ ಸ್ಕ್ವೇರು ಆ್ಯಂಡ್ ಘನಫಲ ಅಂತ ಹೇಳಿದಾಗ ನಾಲ್ಕು pi r cube by three ಅಂತಕ್ಕಂಥದ್ದು. ಇನ್ನು ಅರ್ಧ ಗೋಳ ಅಂತ ಹೇಳಿದ್ರೆ ಟೂ ಮಾಡ್ತಾ ಹೋಗಿ ಇದನ್ನು ಎರಡು ಪೈ ಆರ್ ಸ್ಕ್ವೇರ್ ಬಂದು ವಕ್ರ, ತ್ರೀ ಪೈ ಆರ್ ಸ್ಕ್ವೇರ್ ಬಂದು ಪೂರ್ಣ and two pi r square by three ಬಂದು ಘನಫಲ. ವೆರಿ ನೋಡ್ತಾ ಹೋಗಿ, ಇದು ಕ್ಯೂಬ್ ಇದೆ, ಇದು ಸ್ಕ್ವೇರ್ ಇದೆ, ಒಂದು ಅರ್ಥ ಮಾಡ್ಕೊಳ್ಳಿ. ಸೊ ಡಿಫ್ರೆನ್ಸ್ಗಳು ಸ್ವಲ್ಪ ಇದೆ, ಅದನ್ನ ನೀಟಾಗಿ ನೋಡ್ಕೊಳ್ತಾ ಹೋಗಿ. ಓಕೆ, ಹೇಸ್ ಏಕಪದ ಕರಣೆಗೆ ಸಹಗುಣಕವನ್ನು ಪರಿಗಣಿಸಲಾಗಬೇಕಾಗಿಲ್ಲ. ಸೊ ಓಕೆ, ಕರಣೆಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಕರಣೆಗಳು ಏಕಪದ ದ್ವಿಪದ ಅಂತ ನಾವು ನೋಡ್ತಾ ಹೋಗ್ತೀವಿ, ತ್ರಿಪದ ಆಗಿರ್ಬೋದು. ಸೊ ತ್ರಿಪದ ಬರೋದಿಲ್ಲ, ಈ ಒಂದು ಕರಣೆಗಳಲ್ಲಿ ಬರ್ತಕ್ಕಂಥದ್ದು ಏಕಪದ ಮತ್ತು ದ್ವಿಪದ ಎರಡೇ ಬರ್ತಕ್ಕಂಥದ್ದು. ಅದೊಂದು ಪಾಯಿಂಟನ್ನು ನೆನಪಲ್ಲಿ ಇಟ್ಕೊಳ್ತಾ ಹೋಗಿ. ಸೊ ಆ್ಯಂಡ್ ಕರಣಿನ ನೋಡ್ತಾ ಹೋದರೆ ಈ ಒಂದು ರೂಟ್ ಫೈವ್ಗೆ ಕರ ಅಕರಣಿಕಾರಕ ಬಂದು ರೂಟ್ ಫೈನ್ ಆಗಿರುತ್ತೆ ನೋಡಿ. ಆ್ಯಂಡ್ ತ್ರೀ ರೂಟ್ ಎನಲ್ಲಿ ಒಂದು ಅಕರಣಿಕಾರಕ ರೂಟ್ ಎ ತೊಗೊಂಡಿದ್ದಾರೆ, ತ್ರೀ ಸಹ ಗುಣಕ ಅಕರಣಿಕಾರಕಕ್ಕೆ ಬರೋದಿಲ್ಲ, ವೆರಿ ಇಂಪಾರ್ಟೆಂಟು.
ತ್ರೀ ರೂಟ್ ಎನಲ್ಲಿ ಅಕರ್ಣಿಕಾರಕ ಬಂದು ರೂಟ್ ಎ ಅಷ್ಟೇ ಆಗಿರುತ್ತೆ. ಆ್ಯಂಡ್ ಇಲ್ಲೂ ಅಷ್ಟೇ ರೂಟ್ ಎಕ್ಸ್ ಪ್ಲಸ್ ವೈ ಏನು ಕೊಟ್ಟಿದ್ದಾರೋ ಅದು ಒಂದೇ ಪದ, ಏಕಪದ ಆಗಿರುತ್ತೆ. ಸೊ ರೂಟ್ ಅಂತಕ್ಕಂಥ ಎರಡಕ್ಕೂ ಸೇರ್ಕೊಂಡಂದ ಅದು ಸಪ್ರೇಟ್ ಪದ ಅಲ್ಲ, ಸಿಂಗ್ ಒಂದೇ ಪದ, ಏಕಪದ ಆಗಿರುತ್ತೆ. ಸೊ ಹಾಗೆ ಅಲ್ಲಿ ಯಾವುದೋ ಒಂದು ಚೇಂಜಸ್ ಆಗೋದಿಲ್ಲ. ಆ್ಯಂಡ್ ಮೈನಸ್ ಐದು ರೂಟ್ ಎಕ್ಸಲ್ಲಿ ನಾವು ಮೈನಸ್ ರೂಟ್ ಎಕ್ಸ್ನ ತೊಗೊಂಡಿದ್ದೀವಿ, ಐದು ಸಹ ಗುಣಕ ತಗೊಳ್ಳೋ ಹಾಗೆ. ನಾಲ್ಕು ರೂಟ್ ಪಿ ಪ್ಲಸ್ ಎಕ್ಸ್ ಕ್ಯೂನಲ್ಲಿ ನಾಲ್ಕು ಸಹ ಗುಣಕ ತಗೊಳ್ಳೋ ಹಾಗಿಲ್ಲ. ರೂಟ್ ಪಿ ಪ್ಲಸ್ ಕ್ಯೂ ಅಂತಕ್ಕಂಥ ಒಂದು ಅದರ ಒಂದು ಈ ರೀತಿ ನೋಡ್ತಾ ಹೋಗಿ. ಸೊ ದ್ವಿಪದ ಅಂತ ಹೇಳಿದಾಗ ಅಲ್ಲಿ ಚಿಹ್ನೆಗಳು ಚೇಂಜ್ ಆಗ್ತಾ ಹೋಗುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ನೋಡ್ತಾ ಹೋಗಿ, ಏಕಪದದಲ್ಲಿ ಮಾತ್ರ ಸಹಗುಣಕನ ಪರಿಗಣನೆಗೆ ತಗೊಳ್ಳೋದಿಲ್ಲ, ಬಟ್ ದ್ವಿಪದದಲ್ಲಿ ಸಹಗುಣಕಗಳನ್ನ ತಗೊಳ್ತಾರೆ. ನೋಡಿ ಇಲ್ಲಿ ಆರು ಎಕ್ಸ್ ತೊಗೊಂಡಿದ್ದೀವಿ, ಐದು ಮತ್ತು ಮೂರು ತೊಗೊಂಡಿದ್ದೀವಿ. ಸೊ ಓಕೆ, ಚಿಹ್ನೆಗಳು ಮಾತ್ರ ಮಧ್ಯದ ಪ್ಲೇಸಲ್ಲಿ ಚಿಹ್ನೆಗಳು ಚೇಂಜ್ ಆಗ್ತಾ ಹೋಗುತ್ತೆ. ಎಸ್, ಬೀಜೋಕ್ತಿಗಳ ಮಾಸಹ ಮತ್ತು ಲಾಸಹಗಳಿರುತ್ತೆ ಒಂದು ಸಂಬಂಧ ಅಂತ ಹೇಳಿದಾಗ ಅದು A into B equals H into L ಆಗಿರುತ್ತೆ. ಸೊ ಇಲ್ಲಿ ನೀವು ಯಾವ್ದು ಬೇಕಂತ ನೋಡ್ಕೊಂಡು ನೀವು ಇಲ್ಲಿ ನಮಗೆ ಎ ಬೇಕಂತ ಹೇಳಿದ್ರೆ ಬಿನ ಕೆಳಗಡೆ ಕಳಿಸ್ಬೇಕಾಗುತ್ತೆ, ಅಥವಾ ಬಿ ಬೇಕು ಅಂದರೆ ಎನ ಕೆಳಗಡೆ ಕಳಿಸ್ಬೇಕಾಗುತ್ತೆ. ಸೊ ಈ ರೀತಿ ನೋಡಿಕೊಂಡು ಆಲ್ಮೋಸ್ಟ್ ಇದಕ್ಕೆ ಒಂದು formula A into B equals H into L. ಇಲ್ಲಿ ಎ ಬಿ ಅಂದರೆ ಎರಡು ಬೀಜೋಕ್ತಿಗಳಾಗಿರುತ್ತೆ, ಎಚ್ ಅಂದರೆ ಮಾಸಹ, ಎಲ್ ಅಂದರೆ ಲಾಸಹ. ಎಸ್, ಇದು ವೆರಿ ಇಂಪಾರ್ಟೆಂಟ್. ಎರಡು ಬಿಂದುಗಳ ನಡುವೆ ದೂರವನ್ನು ಕಂಡುಹಿಡಿತಕ್ಕಂಥ ಒಂದು ಫಾರ್ಮುಲಾ ಅಂತ ಹೇಳಿದ್ರೆ D equals D equals root X two minus X one whole square plus Y two minus Y one whole square ಆಗಿರುತ್ತೆ. ವೆರಿ ಇಂಪಾರ್ಟೆಂಟ್ ಇದು ಅಷ್ಟೇ. ಎಸ್, ಸಂಭವನೀಯತೆಯೂ ತುಂಬ ಇಂಪಾರ್ಟೆಂಟು. ಸಂಭವನೀಯತೆ ಕಂಡುಹಿಡಬೇಕಂದ್ರೆ ಘಟನೆಗಳ ಅನುಕೂಲಿಸುವ ಪ್ರಾಥಮಿಕ ಘಟನೆಗಳ ಸಂಖ್ಯೆ ಡಿವೈಡೆಡ್ ಬೈ ಫಲಿತ ಗಣ ಗಣ ಗಣದಲ್ಲಿರುವ ಪ್ರಾಥಮಿಕ ಘಟನೆಗಳ ಒಟ್ಟು ಸಂಖ್ಯೆ. ತುಂಬ ಇಂಪಾರ್ಟೆಂಟ್, ಇದು ಸಹ ಕೇಳ್ತಾರೆ. ಕಾಯಿನ್ಗಳನ್ನ ಕೊಟ್ಬಿಟ್ಟು ಕೇಳ್ತಾರೆ ಅದನ್ನು. ಎಸ್, ರೇಖಾಕೃತಿಗೆ ಸಂಬಂಧಪಟ್ಟಂತೆ ಸೂತ್ರವನ್ನು ನೋಡ್ತಾ ಹೋದರೆ ತ್ರಿಭುಜ ಪಾದ ಇಂಟು ಎತ್ತರ ಅಲ್ಲ, sorry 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 half into half into ಪಾದ ಇಂಟು ಎತ್ತರ ಬರುತ್ತೆ. B into H divide by two. ಇದು ತ್ರಿಭುಜವನ್ನು ಕಂಡುಹಿಡ್ತಕ್ಕಂಥ ಒಂದು ವಿಸ್ತೀರ್ಣವನ್ನು ಕಂಡುಹಿಡ್ತಕ್ಕಂಥ ಸೂತ್ರ. ಚತುರ್ಭುಜ ಅಂತ ಹೇಳಿದ್ರೆ ಕರ್ಣ ಇಂಟು ಲಂಬ ಎತ್ತರ ಒಂದು ಪ್ಲಸ್ ಲಂಬ ಎತ್ತರ ಬೈ ಟೂ ಅಂತಕ್ಕಂಥದ್ದಾಗಿರುತ್ತೆ. ಅಂದರೆ D into H one plus H two divide by two ಆಗಿರುತ್ತೆ. ಚೌಕ ಬಂದು ಎ ಸ್ಕ್ವೇರ್ ಬಾಹು ಇಂಟು ಬಾಹು, ಆಯತ ಬಂದು ಬಿ ಬಿ ಇಂಟು ಹೆಚ್ ಅಂದರೆ ಪಾದ ಇಂಟು ಎತ್ತರ ಆಗಿರುತ್ತೆ. ಆ್ಯಂಡ್ ಸಮಾಂತರ ಚತುರ್ಭುಜ ಬಂದು L into B length into breadth ಅಂತಕ್ಕಂಥದ್ದಾಗಿರುತ್ತೆ. ವಜ್ರಾಕೃತಿ ಬಂದು D one into D two by two. ಇಲ್ಲಿ ಡಿ ಒನ್ ಡಿ ಟು ಅಂದರೆ ಕರ್ಣ ಒಂದು ಕರ್ಣ ಎರಡು ಅಂತಕ್ಕಂಥದ್ದಾಗಿರುತ್ತೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ತ್ರಾಪಿಜ್ಯ ಬಂದು H into A plus B by two ಅಂತಕ್ಕಂಥದ್ದು. ಹೆಚ್ ಅಂದರೆ ಎತ್ತರ ಆಗಿರುತ್ತೆ, ಎ ಪ್ಲಸ್ ಬಿ ಅಂದರೆ ಸಮಾಂತರ ಬಾಹುಗಳ ಮೊತ್ತ ಆಗಿರುತ್ತೆ. ಇದು ಬಂದು ತ್ರಾಪಿಜ್ಯದ ಒಂದು ಫಾರ್ಮುಲಾ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಒಂದು ಕುಂಟೆಗೆ ಮೂವತ್ತ್ಮೂರು ಇಂಟು ಮೂವತ್ತ್ಮೂರು ಅಡಿ ಅಂತಕ್ಕಂಥದ್ದಾಗಿರುತ್ತೆ. ವೆರಿ ಇಂಪಾರ್ಟೆಂಟು. ಒಂದು ಕುಂಟೆಗೆ ಮೂವತ್ತ್ಮೂರು ಇಂಟು ಮೂವತ್ತ್ಮೂರು ಅಡಿ, ಒಂದು ಎಕರೆಗೆ ನಲ್ವತ್ತು ಕುಂಟೆ ಆ್ಯಂಡ್ ಒಂದು ಹೆಕ್ಟೇರ್ಗೆ ಅಂದರೆ ಎರಡು ಪಾಯಿಂಟ್ ಐದು ಎಕರೆಗಳು ಅಂತಕ್ಕಂಥದ್ದು ಆಗಿರುತ್ತೆ. ಒಂದು ಹೆಕ್ಟೇರ್ಗೆ ಎರಡು ಪಾಯಿಂಟ್ ಐದು ಎಕರೆ ಅಥವಾ ಹತ್ತು ಸಾವಿರ ಚದರ ಮೀಟರ್. ಒಂದು ಕುಂಟೆಗೆ ಮೂವತ್ತ್ಮೂರು ಅಡಿ ಇಂಟು ಮೂವತ್ತ್ಮೂರು ಅಡಿ, ಓಕೆ, ಒಂದು ಎಕರೆಗೆ ನಲ್ವತ್ತು ಕುಂಟೆ. ಸೊ ಇಷ್ಟು ಬಂದು ಮ್ಯಾಥ್ಸ್ಗೆ ಸಂಬಂಧಪಟ್ಟಂಥ ಕೆಲವೊಂದು ಫಾರ್ಮುಲಾಗಳಂತ ಹೇಳ್ಬಹುದಾಗಿರುತ್ತೆ. ಸೊ ಇಂಗ್ಲೀಷ್ ವರ್ಷನ್ ಅಂತಕ್ಕಂಥದ್ದು ಇದಾಗಿರುತ್ತೆ.
ಓಕೆ ಸ್ನೇಹಿತರೆ, ಇಷ್ಟು ನೋಡ್ತಾ ಹೋಗಿ. ಆ್ಯಂಡ್ ಇದ್ರ ಮೇಲೆ ಇನ್ನೂ ತುಂಬ ಬೇಸಿಸ್ ಬರುತ್ತೆ. ಯಾವುದಂತ ಹೇಳಿದ್ರೆ ಲಾಗರಿಥಮ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮತ್ತು ಈ ಒಂದು ಟ್ರಿಗ್ನಾಮೆಟ್ರಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮತ್ತು ಇನ್ನೊಂದು ಸರಾಸರಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಎಸ್ ಸಂಖ್ಯೆಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಎಲ್ಲ ಫಾರ್ಮುಲಾಗಳು ಬರ್ತಾ ಹೋಗುತ್ತೆ. ಇದು ಬೇಸಿಕ್ಕಾಗಿ ನಾವು ನೋಡ್ತಾ ಹೋದಾಗೆ ಟಿ ಇ ಟಿಗೆ ಯೂಸ್ ಆಗ್ತಕ್ಕಂಥದ್ದು, ಆರ್ ಆರ್ ಬಿಗೆ ಯೂಸ್ ಆಗ್ತಕ್ಕಂಥದ್ದು ಆಗಿರುತ್ತೆ. ಹೇಸ್ ಇದ್ರ ಜೊತೆಗೆ ನೀವು ಜಿ ಪಿ ಎಸ್ ಟಿ ಆರ್ಗೆ ಮತ್ತು ಪೇಪರ್ ಟೂಗೆ ಇನ್ನು ಆರ್ ಆರ್ ಬಿಗೆ ಎಕ್ಸ್ಟ್ರಾ ಬೇಕಂತೇಳಿದ್ರೆ ನೀವು ಇನ್ನೂ ಸಹ ಫಾರ್ಮುಲಾಸ್ ಇದೆ, ಅದು ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಸೊ ಇದು ಬೇಸಿಕ್ಕಾಗಿ ನಿಮಗೆಲ್ಲರೂ ಎಕ್ಸಾಮ್ಗೂ ಬೇಕಾಗಿರ್ತಕ್ಕಂಥ ಕೆಲವೊಂದು ಫಾರ್ಮುಲಾಸ್ ಆಗಿರುತ್ತೆ.